ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬಂದ್ಬಿಟ್ಟು ನಾನು ಮೀಶೋದಿಂದ ಕೆಲವೊಂದು ಪ್ರಾಡಕ್ಟ್ಗಳನ್ನ ತರಿಸಿದೆ ಕಿಚನ್ಗೆ, ಹಾಗೆ ಫ್ರಿಜ್ಗೆ, ಮತ್ತು ಒಂದು ಮೇಕಪ್ ಹೈ ಮೇಕಪ್ ಸೆಟ್ ತರಿಸಿದೆ. ಸೊ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಫ್ರಿಜ್ಗೆ ಮ್ಯಾಟ್ ತರಿಸಿದೆ. ಈ ಮ್ಯಾಟ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಫೋರು ಫೋರ್ ಮ್ಯಾಟ್ ಬರುತ್ತೆ. ಸೊ ಈ ಮ್ಯಾಟ್ ಬಂದ್ಬಿಟ್ಟು ಡಿಸೈನ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಬಬಲ್ಸ್ ಬಂದಿದೆ ಬ್ಲ್ಯಾಕ್ ಕಲರಲ್ಲಿ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ರೇಟ್ ಕೂಡ ಅಷ್ಟೇ ಕಡಿಮೆನೇ ಇದೆ. ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಮೀಶೋದಲ್ಲಿ. ಆದಷ್ಟು ನಾನು ಮೀಶೋದಲ್ಲೇ ತರಿಸೋದು. ಅಕಸ್ಮಾತ್ ಏನಾದರೂ ಕ್ವಾಲಿಟಿಲಿ ಇಶ್ಯೂ ಇದ್ದರೆ ಅಥವಾ ಪ್ರಾಡಕ್ಟ್ ಚೆನ್ನಾಗಿಲ್ಲ ಅಂದರೆ ನಾನು ವಾಪಸ್ ಮಾಡ್ತಾ ಇರ್ತೀನಿ. ಆನೆಸ್ಟ್ ರಿವ್ಯೂ ಅಂತ ಹೇಳ್ಬೋದು. ನಾನು ಹಾಕುವಂಥ ಪ್ರತಿಯೊಂದು ಪ್ರಾಡಕ್ಟ್ಗಳು ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಚೆನ್ನಾಗಿಲ್ಲ ಅಂದರೆ ಓಪನಾಗಿ ಚೆನ್ನಾಗಿಲ್ಲ ಅಂತ ಹೇಳ್ತೇನೆ. ಇದು ಪ್ರಾಡಕ್ಟ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಆಗಿರ್ಬೋದು, ಕಲರ್ ಆಗಿರ್ಬೋದು, ಯಾವುದೇ ಒಂದು ಕಂಪ್ಲೇಂಟ್ ಇಲ್ಲ, ತುಂಬ ಚೆನ್ನಾಗಿದೆ. ನೀವು ಕೂಡ ಬೈ ಮಾಡಿ. ಒನ್ not ಸಿಕ್ಸಲ್ಲಿ ಇದು ಸಿಗುತ್ತೆ. ನೂರ ಆರು ರೂಪಾಯಿಗೆ ನಾನು ತೊಗೊಂಡಿದ್ದು. ಡಿಸ್ಕೌಂಟ್ ನನಗೆ ಸಿಕ್ಕಿದ್ದು ಆಫರಲ್ಲಿ. ತುಂಬ ಚೆನ್ನಾಗಿದೆ. ಇದು ಫ್ರಿಜ್ಜಲ್ಲಿ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ನೀವು ತರಿಸಿ ಬೇಕಾದರೆ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಕಾಜಲ್ ಕಾಂಬೋ, ಇದು ಐಲೈನರು ಮತ್ತು ಎರಡು ಐಲೈನರು ಹಾಗೆ ಕಾಜಲ್, ಮಸ್ಕರ, ಐಬ್ರೋ ಪೆನ್ಸಿಲ್ ಇದೆಲ್ಲ ಇರುತ್ತೆ. ನನಗೆ ಬಂದ್ಬಿಟ್ಟು ಇಲ್ಲಿ ಐಬ್ರೋ ಪೆನ್ಸಿಲ್ ಮಿಸ್ ಆಯಿತು. ಸೊ ಎರಡು ಎರಡಲ್ಲ ಮೂರು ಐಲೈನರ್ ಕೊಟ್ಟಿದ್ದಾರೆ, ಹಾಗೆ ಒಂದು ಮಸ್ಕರ, ಒಂದು ಕಾಜಲ್ ಕೊಟ್ಟಿದ್ದಾರೆ. ಸೊ ನನಗೆ ಸ್ವಲ್ಪ ಇದು ಯಾಕೋ ವರ್ತ್ ಅಂತ ಅನ್ನಿಸ್ಲಿಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ರಿಟರ್ನ್ ಏನು ಕೊಡೋದು ಅಂದ್ಬಿಟ್ಟು ಸುಮ್ಮನೆ ಅದೇ ಇರಲಿ ಬಿಡಿ ಅಂತ. ನೆಕ್ಸ್ಟ್ ಬಂದುಬಿಟ್ಟು ಇದು ಸಾಂಬಾರು ಮತ್ತು ಚಟ್ನಿ, ಸಾಗು ಆಗಿರ್ಬೋದು, ಇದಕ್ಕೆಲ್ಲ ಒಂದು ಸ್ಟೋರೇಜ್ ಬಾಕ್ಸ್ ಬೇಕು ಅಂತ ನಾನು ಸರ್ಚ್ ಮಾಡ್ತಿದ್ದಾಗ ಇದು ತುಂಬ ಒಳ್ಳೆ ಕ್ವಾಲಿಟಿ. ನಾನಿವಾಗ ಯಾವುದೆಲ್ಲ ಪ್ರಾಡಕ್ಟ್ ಹಾಕಿದ್ದೀನೋ ಅದು ತುಂಬ ಒಳ್ಳೆ ಪ್ರಾಡಕ್ಟು. ಮೀಶೋದ ಡಿಸ್ಕ್ರಿಪ್ಷನಲ್ಲಿ ನಾನು ಕೋಡ್ ಕೊಟ್ಟಿರ್ತೇನೆ. ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಪ್ರಾಡಕ್ಟ್ದು ಲಿಂಕ್ ಹಾಕೋಕ್ಕಾಗ್ತಾಯಿಲ್ಲ, ಅದರಿಂದ ನಾನು ಕೋಡ್ನ ಮೆನ್ಷನ್ ಮಾಡಿರ್ತೇನೆ. ಆ ಕೋಡು ಸರ್ಚ್ ಮಾಡ್ಬೋದು ನೀವು ಮೀಶೋ ಆ್ಯಪಲ್ಲಿ. ಇದು ನೋಡ್ತಾ ಇರ್ಬೋದು, ಚಟ್ನಿ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಚಿತ್ರಾನ್ನ ಗೊಜ್ಜು, ಪುಳಿಯೋಗರೆ ಗೊಜ್ಜು ಫ್ರಿಜ್ಜಲ್ಲಿ ಮೂರು ದಿನ ಆದರೂ ಬರುತ್ತೆ. ಒಂದೊಳ್ಳೆ ಚೆನ್ನಾಗಿರುವಂತಹ ಆರ್ಗನೈಸರ್ ಬಾಕ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು ನೋಡಿ. ಆ ಬಾಕ್ಸ್ಗೆ ಲಾಕ್ ಸಿಸ್ಟಮ್ ಕೊಟ್ಟಿದ್ದಾರೆ, ಹಾಗೆ ಇದರಲ್ಲಿ ಒಳಗಡೆ ರಬ್ಬರ್ ಕೂಡ ಕೊಟ್ಟಿದ್ದಾರೆ, ಸೇಫ್ಟಿ ತುಂಬ ಚೆನ್ನಾಗಿದೆ ಇದು. ನನಗೂ ಸಿಕ್ಕಾಪಟ್ಟೆ ಈ ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು. ನಾನು ಇನ್ನೊಂದು ಸೆಟ್ ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಮಜ್ಜಿಗೆ ಎಲ್ಲ ಇಡೋದಕ್ಕೆ, ಪಾಯಸ ಆಗಿರ್ಬೋದು, ಇದೆಲ್ಲ ಇಡೋದಕ್ಕೆ ಒಂದೊಳ್ಳೆ ಬಾಕ್ಸ್ ಅಂತಲೇ ಹೇಳ್ಬೋದು. ನೀವು ಬೇಕು ಅಂದರೆ ತರಿಸಿ ನೋಡಿ, ಕ್ವಾಲಿಟಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಹಾಗೆ ಇದ್ರ ಪ್ರೈಸ್ ಬಂದುಬಿಟ್ಟು ನನಗೆ ಬಂದುಬಿಟ್ಟು ಒನ್ ಫಾರ್ಟಿ ರುಪೀಸ್ಗೆ ಸಿಕ್ತು.
ಒಂದೊಳ್ಳೆ ಗುಡ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇನ್ನಷ್ಟು ನಾನು ಪ್ರಾಡಕ್ಟ್ಗಳನ್ನ ಆರ್ಡರ್ ಮಾಡಿದ್ದೇನೆ. ಅದು ಬಂದಮೇಲೆ ನಾನು ಇನ್ನೊಂದು ವಿಡಿಯೋದಲ್ಲಿ ಆ ಪ್ರಾಡಕ್ಟ್ ರಿವ್ಯೂ ಮಾಡ್ತೀನಿ ಹೇಗಿದೆ ಅಂತ. ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಈ ಪ್ರಾಡಕ್ಟ್ಗಳು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ತಿಳಿಸ್ತೇನೆ. ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟ್ಗಳಿದು. ಅಂದರೆ ನಾವು ಅಂಗಡೀಲಿ ಹೋಗ್ಬೇಕು ಹೋಗಿ ತಗೊಳ್ಳೋಕ್ಕಿಂತ ಈ ಥರ ನಾವು ಮೀಶೋದಲ್ಲಿ ತೊಗೊಂಡ್ರೆ ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ. ಹಾಗೆ ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಕ್ವಾಲಿಟಿ ಇಶ್ಯೂ ಇರಲ್ಲ. ನಮಗೆ ಇಷ್ಟ ಇಲ್ಲ ಅಂದರೂ ರಿಟರ್ನ್ ಮಾಡ್ಬೋದು. ನಾವು ಎಷ್ಟೇ ಸತಿ ರಿಟರ್ನ್ ಮಾಡಿದ್ರು ಕೂಡ ಕೂಡ ಅವ್ರು ತೊಗೊಂಡೋಗ್ತಾರೆ ವಾಪಸ್ಸು. ಹಾಗೆ ಮೀಶೋದಲ್ಲೇ ಬ್ಯಾಲೆನ್ಸ್ ಬೇಕು ಅಂದರೂ ಮೀಶೋದಲ್ಲೇ ಹಾಕ್ಬೋದು. ಇಲ್ಲ ಅಂದರೆ ನಮಗೆ ಅಕೌಂಟಿಗೆ ದುಡ್ಡು ಬರಬೇಕು ಅಂದರೂ ಕೂಡ ಅಕೌಂಟಿಗೆ ದುಡ್ಡು ಹಾಕ್ತಾರೆ ರಿಟರ್ನ್ ಮಾಡಿದ್ರೆ ಪ್ರಾಡಕ್ಟ್ಗಳನ್ನ. ಒಂದೊಳ್ಳೆ ಬೆಸ್ಟ್ ಮೀಶೋ ಆ್ಯಪ್ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಮೀಶೋ ಆ್ಯಪ್ ಬಿಟ್ಟರೆ ಬೇರೆ ಆ್ಯಪಲ್ಲಿ ತರಿಸೋದಿಲ್ಲ. ನನಗೆ ಇದೊಂದು ಕಂಫರ್ಟಬಲ್ ಅಂತ ಅನಿಸುತ್ತೆ ಈ ಮೀಶೋ ಆ್ಯಪು. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಕಂಟೈನರ್ ಇದರಲ್ಲಿ ಸ್ಟಿಕ್ಕರ್ಸ್ ಎಲ್ಲ ಕೊಟ್ಟಿದ್ದಾರೆ, ಏನೇನೆಲ್ಲ ನಾವು ಹಾಕ್ಬೋದು ಅಂತ. ಬೇಳೆಕಾಳಾಗಿರ್ಬೋದು, ಪ್ರತಿಯೊಂದು ಕೂಡ, ಮಜ್ಜಿಗೆ, ಸಾಂಬಾರು ಇದೆಲ್ಲ ಹಾಕ್ಬೋದು. Thank you so much, thank you for watching.